ಹೆಂಗ್ರಿ ಡಾಕ್ಟ್ರ್ ಹಿಂಗೆ ಮಾತಾಡ್ತೀರಿ ನೀವೆಲ್ಲರೂ?
ಅಲ್ಲ ಸರ್, ಅದೇ
ಕೇಳ್ಬೇಕು ನೀವೆಲ್ಲರೂ. ಏನಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗ್ತದೆ ಹೇಳಿ? ಬೇರೆ ಅಧಿಕಾರಿಗಳಿಗೆ ಗೊತ್ತಾಗೋದು ಯಾವ ರೀತಿ?
ಸರ್, ಅದು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಂದ ಹ್ಯಾಂಡ್ ಓವರ್ ಮಾಡಬೇಕು ಸರ್, ನಾನು ಅದು
ಡಾಕ್ಟ್ರೇ ಅದನ್ನೇ ಹೇಳ್ತಾ ಇದ್ರಿ, whatever it may be,
sir ಗಮನಕ್ಕೆ ತರ್ತೀನಿ sir.
unless and until you inform I will not get that informations ಅಲ್ವಾ ಡಾಕ್ಟ್ರೇ?
ಅಲ್ಲ ಸರ್, ಅದು
ನನಗೇನು ಗೊತ್ತು ಹೇಳಿ? ಅದು ಕಷ್ಟ ಸುಖ, ತಲೆನೋವು, ಹೊಟ್ಟೆ ನೋವು ಡಾಕ್ಟ್ರಿಗೆ ಗೊತ್ತಾಗ್ತದೆ ಹೊರತು ನನಗೆ ಗೊತ್ತಾಗ್ತದ? ಒಬ್ಬ ಇಂಜಿನಿಯರ್ಗೆ ಬಿಲ್ಡಿಂಗ್ ಕತೆ ಗೊತ್ತಾಗ್ತದೆ ಹೊರತು ಬೇರೆ ಅವ್ರಿಗೆ ಗೊತ್ತಾಗ್ತದೆ? ನೀವೇನಾದ್ರು ಹೇಳಿದ್ರೆ ಅಂತ ನನಗೆ ಗೊತ್ತಾಗ್ತದೆ, ಏನು ಕಾಯಿಲೆ ಅಂದ್ಬಿಟ್ಟು ಗೊತ್ತಾಗ್ತದೆ. ನಿಮಗೇನು ಆರಾಮಾಗಿ ನಿಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ಗೆ ಅವ್ರಿಗೆಲ್ಲ ಸಂಬಳ ಬರ್ತಾ ಇರ್ತದೆ, ಅವ್ರ ಪಾಡಿಗೆ ಅವರು ಅವ್ರ ದುನಿಯಾದಲ್ಲೇ ಅವ್ರು ಇರ್ತಾರೆ. ನಾವೆಲ್ಲ ಉಳಿಸ್ಕೋಬೇಕಲ್ಲ, ನಮ್ಮ ಜಿಲ್ಲೆಯಲ್ಲಿ ಇರೋದನ್ನ ನಾವು ಉಳಿಸ್ಕೋಬೇಕಲ್ಲ, ನನ್ನ ಕ್ಷೇತ್ರದಲ್ಲಿರೋದು ನನ್ಗೆ ಉಳಿಸ್ಕೋಬೇಕಲ್ಲ. ಇಲ್ಲಾಂದ್ರೆ ಇನ್ಯಾವನ MLA ಅಂತ ಹೇಳ್ತಾರೆ ನನಗೆ. ನಾನು ಯಾಕೆ ಮುಚ್ಬಿಟ್ಟೆ ಹಾಸ್ಪಿಟ್ಲ್? ಅದು ಹೆಸರು ನಡೀಲಿಲ್ವಾ? ಸುಮಾರು 56 26 ವರ್ಷದ ಮಾಡ್ಕೊಬರ್ಲಿಲ್ವ ಹಾಸ್ಪಿಟ್ಲಲ್ಲಿ? ನಡೀಲಿಲ್ವಾ? ಎಲ್ಲನೂ ಅಲ್ಲೇ ಇದೆ. ಹಾಸ್ಪಿಟ್ಲ್ ನಡೆಯೋಕ್ಕೆ ಅವಕಾಶ ಮಾಡಿಕೊಡಿ. ನೀವೇನು ಹೇಳದೆ ಹೋದರೆ ನನಗೆ ಹಂಗಾಯ್ತು ಹಿಂಗಾಯ್ತು ಅಂದ್ರೆ ಹೆಂಗೆ? ನಿಮ್ಮ ಮನೆ ಕರೆಂಟ್ ಇದ್ದರೆ ನೀವು ಫೋನ್ ಮಾಡಲ್ವ ಇಂಜಿನಿಯರ್ಗೆ? ನಿಮ್ಮನೆ ನೀರು ಬಡಿದ್ರೆ ನೀವು ವಾಟರ್ ಬೋರ್ಡಲ್ಲಿ ಫೋನ್ ಮಾಡಲ್ವಾ? ಅದೇ ರೀತಿ ನೀವು ನನ್ನ ಮನೆ ಇದು, ನನ್ನ ಸೊತ್ತು, ನನ್ನ ಜವಾಬ್ದಾರಿ ಅನ್ನೋದನ್ನು ನೀವು ಎಲ್ಲಿವರೆಗೂ ನೀವು ತಿಳ್ಕೊಳ್ಳಲ್ವೋ ಅಲ್ಲಿವರೆಗೂ ಯಾವುದು ಕಾರ್ಯಗತ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ನೀವು ಮಾಡಲ್ವ ಅಂದರೆ ಜನಗಳಿಗೆಲ್ಲಾನು ಮಗನೇ ಬಾರೋ ಹೋಗೋ.
ಇನ್ನೊಂದು 6 ಮಂತ್ಸ್ ಇದೆ ಸರ್ ರಿಟೈರ್ಡ್ ಆಗಿ.
ಆಯಮ್ಮ ಎಲ್ಲಿ ಇಂಜೆಕ್ಷನ್ ಕೊಡ್ತಾಳೋ ಆಯಮ್ಮಂಗೆ ಗೊತ್ತಿಲ್ಲ, ತಿಕ್ಲು ತಿಕ್ಲಂಗೆಲ್ಲ ಇಂಜೆಕ್ಷನ್ ಚುಚ್ಬಿಡ್ತಾಳಂತೆ ಅವಳು.
ಇನ್ನು 6 ತಿಂಗಳಿದೆಯಾ?
ಯಾರೆಲ್ಲ ಸಾಯಿಸ್ಬಿಡ್ತಾರೆ ಆಮೇಲೆ.
ಇನ್ನೊಂದು 6 ತಿಂಗಳಿದೆ ಸರ್.
ಸದ್ಯ 6 ತಿಂಗಳು ಮುಗಿಸಿ ಹೋಗ್ಲಿ ಬಿಡಿ ನೋಡುವ.
ಹಾಂ
ಒಂದು 6 ಮಂತ್ಸ್ ಇದೆ ಸರ್ ಅವ್ರಿಗೆ.
ಅಷ್ಟೇ, ಅದಕ್ಕೆ.
ಹಾಂ, ಸಿಕ್ಕಾಪಟ್ಟೆ ಜನ ಎಲ್ಲ ಹೆದರ್ಕೋತಾ ಇದ್ದಾರೆ.
ಹೌದು ಸರ್, ಹೌದು ಸರ್.
ನಾನು ಹೇಳ್ತಿರೋದು ನಿಜಾನ ಸತ್ಯಮ್ಮ? ಹಾಂ, ನಿಮ್ಗೊಂದ್ಸಲ ಇಂಜೆಕ್ಷನ್ ಕೊಡಿಸ್ತೀನಿ, ನಾನು ಹೇಳ್ತೀನಿ. ಫಸ್ಟು TH injection ಕೊಡಿ ಗೊತ್ತಾಗ್ತದೆ ಅಂತ ಹೇಳಿ. ಡಾಕ್ಟ್ರ್ ಆ ರೀತಿ ಹೊಡೆಸಿದ್ರೆ ಜನ ಎಲ್ಲಿಗೆ ಹೋಗ್ತಾರಮ್ಮ? ನಿಮ್ಮ ಮೇಲೆ ಜವಾಬ್ದಾರಿ ಇದೆ, ದಯವಿಟ್ಟು ಅದನ್ನೆಲ್ಲ ಅವಾಯ್ಡ್ ಮಾಡಿ.
ಇಲ್ಲ ಸರ್, ಇಲ್ಲ ಸರ್, ಹೇಳಿದ್ದೀನಲ್ಲ ಸುಮಾರು ಸರ್.
ನೀವು ಸಿಗಲ್ಲ, ನಾವು ಸಿಗ್ತೀವಿ, ನಾವು ಬೈಸ್ಕೊಳ್ತೀವಿ. ನಮಗೆ ನಾವು ಹೇಳ್ದಂಗೆಲ್ಲ ಕೇಳಬೇಕು. ಈ ಓಟದಲ್ಲ, ಈ ಓಟು ನಾವು ಏನು ಮಾಡ್ತಾ ಇದ್ದೇನೆ ಅಂತ ಅರ್ಥ ಆಗಲ್ಲ. ಏನು ಹೇಳಿದ್ರು ನಾವು ಕೇಳಬೇಕು, ಯಾರು ಹೇಳಿದ್ರು ಕೇಳಬೇಕು, ಹೆಂಗೆ ಮಾತಾಡಿದ್ರು ನಾವು ಮಾತಾಡಿಸ್ಕೋಬೇಕು, ಏನು ತಲೆ ಮೇಲೆ ಹೊತ್ತರೂ ನಾವು ಹೊರ್ಸ್ಕೋಬೇಕು. ಅಂಥ ಇದು ರಾಜಕಾರಣ ಇದು. ನೀವು ಅಧಿಕಾರಿಗಳು, ನಿಮಗೆ ಗೌರವ ಇದೆ, ನಿಮಗೆ ಸ್ಥಾನಮಾನ ಕೊಟ್ಟಿದ್ದಾರೆ, ನಿಮ್ಮದೇ ಆದಂಥ ಒಂದು ಆಡಳಿತ ಕೊಡುವಂಥ ಶಕ್ತಿನ ನಿಮಗೆಲ್ಲ ಸಂವಿಧಾನದಲ್ಲಿ ಕೊಟ್ಟಿದ್ದಾನೆ. ನೀವೇನೂ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಯಾವ ರೀತಿ ತಗೊಳ್ಳೋದನ್ನು ಕೆಲಸ? ಅದನ್ನು ನಾವು ಮಾನಿಟ್ರ್ ಮಾಡ್ಬೋದು ಅಷ್ಟೇ, ಸೂಪರ್ವಿಷನ್ ಮಾಡ್ಬೋದು ಅಷ್ಟೇ. ಕಾರ್ಯಕ್ರಮನ ಅನುಷ್ಠಾನ ಮಾಡೋರು ನೀವು, ಅದನ್ನು ಕಾರ್ಯಗತ ಮಾಡೋರು ನೀವು. ಅದನ್ನೆಲ್ಲನೂ ಒಬ್ಬ ಡಾಕ್ಟರ್ ರೀತಿ ವರ್ತಿಸ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಮಾಡೋದು? ಅವರೆಲ್ಲರೂ ಹೆದರ್ಕೋತಾರೆ ಎಲ್ಲರೂ.